ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬನ್ನಿಸಾರಿಗೆ ಗ್ರಾಮದ ಬಳಿ ಅಕ್ರಮ ಖಾತೆ ಮಾಡಿಕೊಟ್ಟಿರುವ ಆರೋಪದ ಹಿನ್ನೆಲೆ ಪಿಡಿಒ ರಮೇಶ್ ಹಾಗೂ ಲೆಕ್ಕ ಸಹಾಯಕ ನಾಗೇಶ್ ಇಬ್ಬರನ್ನು ಕೆಲಸದಿಂದ ಅಮಾನತುಪಡಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಚಾಮರಾಜನಗರ ಜಿಲ್ಲಾಡಳಿತ ಭವನದ ಎದುರು ಕೆಲ್ಲಂಬಳ್ಳಿ ಸೋಮನಾಯಕ ನೇತೃತ್ವದಲ್ಲಿ ಜಮಾಯಿಸಿದ ಗ್ರಾಮದ ಯಜಮಾನರು ಮತ್ತು ಮುಖಂಡರುಗಳು ಅಕ್ರಮ ಖಾತೆ ರದ್ದುಪಡಿಸಿ ಅಕ್ರಮವೆಸಗಿರುವವರನ್ನು ತನಿಖೆಗೆ ಒಳಪಡಿಸಬೇಕೆಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ನಂಜುಂಡಸ್ವಾಮಿ, ರಾಮಕೃಷ್ಣ, ರಾಜ, ಬಸವರಾಜು, ಗೋವಿಂದನಾಯಕ, ರವಿ ಸೇರಿದಂತೆ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು ಹಾಗೂ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಹಾಗೆ ಈಗಾಗಲೇ ಒಂದು ಹತ್ತು ಹದಿನೈದು ದಿನದ ಹಿಂದೆ ಒಂದು ಯಾವುದೋ ಒಂದು ಧರಣಿ ಮಾಡಿದರು ಇಲ್ಲಿ. ಆ ಧರಣಿ ಮಾಡಿದಾಗ ನಿಜವಾಗಿ ಹೇಳಿದ್ರೆ ನ್ಯಾಯಬದ್ಧವಾದಂಥ ಧರಣಿ ಅಲ್ಲ ಅಂಥೇಳಿ ನಾನು ಖಂಡಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಏನು ಅಲ್ಲಿ ಆ ಊರಲ್ಲಿ ವಾಸವಾಗಿರೋಂಥ ಸಮಾಜ ನಾಯಕ ಸಮಾಜದವರು ಇರೋಂಥ ಜಾಗ, ಆ ಜಾಗದಲ್ಲಿ ಒಕ್ಕಲ ಸಮಾಜದವ್ರದ್ದು ಆಸ್ತಿ, ಒಕ್ಕಲ ಸಮಾಜದವ್ರ ಆಸ್ತಿನ ಒಂದು ಒಂದು ಎಕರೆ ಹದಿನಾಲ್ಕು ಗುಂಟೆ ಜಾಗನ ಒಕ್ಕಲ ಸಮಾಜದವರು ಪಿತ್ರಾರ್ಜಿತ ಆಸ್ತಿ ಅದು ಆಗಿದ್ದು, ಅದರಲ್ಲಿ ನಾವು ನಮ್ಮದು ಎದುರುಗಡೆ ವಾಲ್ಮೀಕಿ ಭವನ ಇದೆ, ಅದರ ಎದುರುಗಡೆ ಒಂದು ಚಾವಡಿ ಮಾಡೋಣ ಅಂಥೇಳಿ ನಮ್ಮ ಸಮಾಜದವರು ಮದುವೆ ಮುಂಜಿ ಮಾಡ್ಕೊಳ್ಳೋಕ್ಕೆ ತೊಂದರೆ ಇರೋದ್ರಿಂದ ಅದನ್ನು ಒಂದು ಚಾವಡಿ ಮಾಡೋಣ ಅಂಥೇಳಿ ಏನು ಬಾಬು ಅಂತ ಇದ್ದಾರೆ ಅವ್ರ ಹತ್ರ ಆರು ಗುಂಟೆ ಜಾಗನ ಖರೀದಿಗೆ ತಗೊಂಡಿದ್ದೇವೆ ನಾವು. ಆ ಖರೀದಿ ತಗೊಂಡಿರೋದಕ್ಕೆ ಲೆವೆನ್ ಎಸ್ ಸ್ಕೆಚ್ ಕೊಡೋಕ್ಕೆ ಇಷ್ಟು ತಾರತಮ್ಯ ಮಾಡ್ತಾ ಇರೋದು ಅದು ಸರಿಯಾದ್ದಲ್ಲ. ತಾಲೂಕು ಆಫೀಸಲ್ಲಿ ಆಗಲಿ ಎ ಡಿ ಎಲ್ ಆರ್ ಆಗಿರಲಿ ಅದನ್ನು ಮಾಡಿರೋದು ಸರಿಯಾದ್ದಲ್ಲ. ನಾವು ನ್ಯಾಯಬದ್ಧವಾಗಿ ನಮ್ಮ ರೆಕಾರ್ಡ್ ಪ್ರಕಾರ ಏನು ಒಂದು ಎಕರೆ ಚಿಲ್ಲರೆ ಇದೆ ಅದನ್ನು ಫಸ್ಟು ಅಳತೆ ಮಾಡಿ, ಅದಾದ ನಂತರ ಅಳತೆ ಆದ ನಂತರ ಅದನ್ನು ನಮಗೇನು ಆರು ಎಕರೆ ಆರು ಗುಂಟೆ ಕೊಟ್ಟಿದ್ದಾರೆ ಆರು ಗುಂಟೆನ ಲೆವೆನ್ ಸ್ಕೆಚ್ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡಿದ್ದೇವೆ ನಾವು. ಆ ಮನವಿ ಪತ್ರನ ಅದನ್ನು ಬಿಟ್ಬಿಟ್ಟು ಇವರು ಇಲೀಗಲ್ ಆಗಿ ಬಂದು ಸುಮ್ಮನೆ ತಂಟೆ ತಕರಾರು ಮಾಡೋದು, ಶಾಂತಿ ಹಾಳು ಮಾಡೋದು ಇದು ಸರಿಯಾದ್ದಲ್ಲ. ಅವರ ಈ ಥರ ಗುಡ್ಡು ಬೆದರಿಕೆ ಎದುರ ಪ್ರಶ್ನೆಯೂ ಇಲ್ಲ ಇದು. ಯಾಕೆಂದರೆ ನ್ಯಾಯಬದ್ಧವಾಗಿದೆ, ಕಾನೂನುಬದ್ಧವಾಗಿದೆ, ಅದರಿಂದ ಇದನ್ನು ಎದುರ ಪ್ರಶ್ನೆಯೂ ಇಲ್ಲ. ಮುಂದೆ ಏನಾರು ಇವರು ಇದೇ ಥರ ತಂಟೆ ತಕರಾರು ಮಾಡಿದ್ರೆ ನಾವು ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ತಗೊಳ್ಳೋಕ್ಕೆ ನಾವು ರೆಡಿ ಇದ್ದೇವೆ. ಅದಲ್ಲದೆ ಈಗ ನನ್ನ ನಮ್ಮ ಬೇಡಿಕೆ ಏನು ಅಂತಂತಂದರೆ, ಗ್ರಾಮ ಪಂಚಾಯತಿ ಯಾವನು ಪಿ ಡಿ ಒ ಇದ್ದ ಅವನು ತಂದಿಕ್ಬಿಟ್ಟು ಹೊಂಟೋಗಿರೋ ಕೆಲಸ ಅದು. ಯಾವುದೇ ರೆಕಾರ್ಡ್ ನೋಡದೆ ಅವ್ರಿಗೆ ಒಂದು ಒಂದು ಖಾತೆ ಮಾಡಿಕೊಟ್ಬಿಟ್ಟು ಒಂದು ಒಂದು ಜಾಗ ಖಾತೆ ಮಾಡಿರೋದನ್ನ ಕೂಡಲೇ ವಜಾ ಮಾಡಬೇಕು. ಅದಾದಮೇಲೆ ಗ್ರಾಮ ಪಂಚಾಯತಿ ಪಿ ಡಿ ಒನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಡಿ ಸಿ ಅವ್ರಿಗೆ. ಕೂಡಲೇ ಅವ್ರನ್ನ ಒತ್ತಾಯ ಅವನ್ನ ಸಸ್ಪೆಂಡ್ ಮಾಡಬೇಕು, ಅವನು ಎಂಕ್ವೈರಿ ಮಾಡಬೇಕು. ಅವನು ದುಡ್ಡು ಕಾಸು ಇಸ್ಕೊಂಡೋ ಇಲ್ಲ ಜಾತಿ ಹಣ ಬ ಹಣೆ ಬರದ ವಿಚಾರದಾಗ ಇಟ್ಕೊಂಡೋ ಏನೋ ಒಂದು ಮಾಡಿ ಅವನು ಇದು ಇದನ್ನು ತಾರತಮ್ಯ ಮಾಡಿದ್ದಾನೆ. ಅದರಿಂದ ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಬೇಕು. ನಮಗೆ ಲೆವೆನ್ ಎಸ್ ಸ್ಕೆಚ್ ಕೊಡಿಸ್ಬೇಕು. ಲೆವೆನ್ ಎಸ್ ಸ್ಕೆಚ್ ಕೊಡೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂಥೇಳಿ ನಾನು ಕೆಲ್ಲಂಬಳ್ಳಿ ಸೋಮನಾಯಕ ಮನವಿ ಮಾಡ್ತೇನೆ.